ನಿನ್ನ ಜೀವಿತ ದೇವರ ಚಿತ್ತದಲ್ಲಿದೆಯಾ? ನಿನ್ನ ಜೀವಿತ ದೇವರ ಚಿತ್ತದಲ್ಲಿದೆಯಾ ಅನ್ನುವಂಥ ವಿಷಯವನ್ನ ಇವತ್ತು ನಾವು ಧ್ಯಾನ ಮಾಡಿಕೊಳ್ಳಿಕ್ಕಿದ್ದೇವೆ. ಜಾಗ್ರತೆ ಕೇಳಿಸ್ಕೊಳ್ರಿ. ಸಭೆ ಒಳಗಿದ್ದೇವೆ ಅಂದ್ರೆ ಅದರ ಅರ್ಥ ನಾವು ದೇವರ ಚಿತ್ತದಲ್ಲಿ ಇದ್ದೇವೆ ಅಂತ ಅದರ ಅರ್ಥನ? ನಾವು ಬೈಬಲ್ ಇಟ್ಕೊಂಡು ತಿರುಗಾಡೋರು ಅಂದಾಗ ಅದರ ಅರ್ಥ ನಾವು ದೇವರ ಚಿತ್ತದಲ್ಲಿ ಇದ್ದೇವೆ ಅಂತ ಅದರ ಅರ್ಥನ? ನಾನು ಬೈಬಲ್ ಓದುವವನು ಅಂತ ಹೇಳಿದಾಗ ಅದರ ಅರ್ಥ ನಾನು ದೇವರ ಚಿತ್ತದಲ್ಲಿ ಇದ್ದೇನೆ ಅಂತ ಹೇಳ? ನಾನು ಎಲ್ಲಾ ಕಡೆ ಸಭೆ ಪ್ರಾರ್ಥನೆಗಳಿಗೆ ನಾನು ಬಂದು ಸೇರ್ಕೊಳ್ತೇನೆ ಅಂದ್ರೆ ಅದರ ಅರ್ಥ ದೇವರ ಚಿತ್ತದಲ್ಲಿ ಇದ್ದೇನೆ ಅಂತ ಹೇಳ? ಇಲ್ಲ, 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 ದೇವರ ಚಿತ್ತ ಅದಲ್ಲ. ದೇವರ ಚಿತ್ತ ಅನ್ನುವಾಗ ದೇವರ ಮನಸ್ಸಲ್ಲಿದ್ದ ಹಾಗೆ ನಮ್ಮ ಜೀವಿತ ಇರೋದು. ದೇವರ ಮನಸ್ಸಲ್ಲಿ ನಮ್ಮ ಜೀವನ ಹೇಗಿರ್ಬೇಕಂತ ಬಯಸ್ತಾನೋ, ಹೇಗಿರ್ಬೇಕಂತ ಅನ್ಕೊಂಡಿದಾನೋ ಹಾಗೆ ನಾವಿರೋದು. ನೋಡ್ರಿ, ಮತ್ತೆ ನಾನು ನಿಮಗೆ ರಿಪೀಟ್ ಮಾಡ್ತೇನೆ, ನಿನ್ನ ಜೀವಿತ ದೇವರ ಚಿತ್ತದಲ್ಲಿದೆಯಾ? ನೀನಿವತ್ತು ಕೂರ್ತಾ ಇದೀಯಾ, ಹೇಳ್ತಾ ಇದೀಯಾ, ಮಲಗಿದ್ದೆ, ಎದ್ದು ಬಂದಿದ್ದೇವೆ, ಇವಾಗ ನಾವು ಉಸಿರಾಡ್ತಾ ಇದ್ದೇವೆ, ನಾವು ಜೀವಿಸ್ತಾ ಇದ್ದೇವೆ. ಈ ಜೀವಿತ ದೇವರ ಚಿತ್ತದಲ್ಲಿ ಇದೆಯಾ? ಇದು ಬಹಳ ಪ್ರಾಮುಖ್ಯ. ದೇವರ ಚಿತ್ತದಲ್ಲಿ ಇದೆಯಾ ಅಥವಾ ಇಲ್ಲ ಅಂತೇಳಿ ನಿನಗೆ ಹೇಗ್ ಗೊತ್ತಾಗ್ತದೆ? ನಿನಗೆ ಹೇಗ್ ಗೊತ್ತಾಗ್ತದೆ ನಾನು ಆಮೇಲೆ ಮಾತಾಡ್ತೇನೆ ನಿಮಗೆ. ನೋಡ್ರಿ, ನಿನ್ನ ಜೀವಿತ ದೇವರ ಚಿತ್ತದಲ್ಲಿ ಇದೆಯಾ ಅಂತ ನೋಡ್ಕೊಳ್ರಿ. ಒಂದ್ ವೇಳೆ ದೇವರ ಚಿತ್ತ ಇದ್ರೆ ನಿನ್ ಮೇಲೆ ನಿನ್ ಒಂದ್ ವೇಳೆ ಅನ್ಕೊಳ್ತಾ ಇದೆಯಾ, ನಾನು ದೇವರ ಚಿತ್ತದಲ್ಲಿ ಇದ್ದೇನೆ, ನಾನು ಕರೆಕ್ಟ್ ಆಗಿದ್ದೇನೆ, ನಾನು ಕರೆಕ್ಟ್ ಆಗಿ ಹೋಗ್ತಾ ಇದ್ದೇನೆ ಅಂತ ಒಂದ್ ವೇಳೆ ನೀನು ಅನ್ಕೊಂಡಿದ್ದಾದ್ರೆ ನಾನು ನಿನ್ಗೊಂದು ಮಾತು ಹೇಳ್ತೇನೆ, ನಿನ್ನ ಜೀವಿತದಲ್ಲಿರುವಂತ ದೇವರ ಚಿತ್ತವನ್ನ ಗುರುತಿಸು. ಇದು ದೇವರ ಚಿತ್ತ ಅಂತ ಗುರುತಿಸು. ನಿನ್ ಯೋಚನೆಗಳೇನ್ ಹೇಳ್ತಾವ ಅದಲ್ಲ, ನಿನ್ ಹೃದಯದ ಅಭಿಲಾಷೆ ಏನ್ ಹೇಳ್ತಾವ ಅದಲ್ಲ. ನಾವು ಮನುಷ್ಯರು ಹೇಗಪ್ಪ ಅಂದ್ರೆ, ನಮ್ಮ ಹೃದಯಕ್ಕೆ ಯಾವ ಸರಿ ಅನಿಸ್ತದೋ ಅದು ಕೆಟ್ಟದಾಗಿದ್ರು ಸಹ ನಾವು ಸರಿ ಅಂತ ಹೇಳ್ಬಿಡ್ತೀವಿ. ನಮ್ಮ ಹೃದಯಕ್ಕೆ ಸರಿ ಅನಿಸ್ತದೆ, ಅದು ಹೊಲಸಾಗಿದ್ರು ಪರವಾಗಿಲ್ಲ, ಅದು ಸರಿ ಅಂತ ಹೇಳ್ತೀವಿ. ಯಾಕಂದ್ರೆ ನಮ್ಮ ಹೃದಯಕ್ಕೆ ಅದು ಇಷ್ಟವಾಗಿದ್ರೆ. ಇದೆಲ್ಲ ದೇವರ ಚಿತ್ತ, ನಮ್ಮ ಹೃದಯಕ್ಕೆ ಇಷ್ಟ ಆಗಿದೆ, ಹಾಗಾಗಿ ನಾನು ದೇವರ ಚಿತ್ತ, ಇದು ದೇವರ ಚಿತ್ತ ಅಂತ ಹೇಳ್ತೀನಿ ಅಂತೇಳಿ ಅನ್ನೋದು ಇದು ದೇವರ ಚಿತ್ತ ಅಲ್ಲ. ನೀನ್ ದೇವರ ಚಿತ್ತ ಗುರುತಿಸ್ಬೇಕು. ನನ್ಗೆ ಈಗಲೂ ನೆನಪಿದೆ, ಸ್ವಲ್ಪ ವರ್ಷಗಳ ಹಿಂದೆ ಒಬ್ಬ ದೈವ ಸೇವಕರು ರಕ್ಷಣೆಯ ಸಿದ್ಧಾಂತ ಅಂತ ಕಲಿಸ್ತಾ ಇದ್ರು, ರಕ್ಷಣೆ ಬಗ್ಗೆ ಕಲಿಸ್ತಾ ಇದ್ರು. ರಕ್ಷಣೆ ಬಗ್ಗೆ ಕಲಿಸುವಾಗ ನಾನು ಹೇಳೋ ಜಾಗ್ರತೆ ಕೇಳಿಸ್ಕೊಳ್ರಿ. ನಾನು ರಕ್ಷಣೆ ಹೊಂದಬೇಕಾದ್ರೆ ನಿಮ್ಮೊಳಗೆ ಕೆಲವರು ಹುಟ್ಟೇ ಇರ್ಲಿಲ್ಲ, ನೀವು ಕ್ರಿಸ್ತನೊಳಗೆ ನೀವು ಇನ್ನು ಕೆಲವರು ಇರ್ಲೇ ಇಲ್ಲ. ನಾನು ಯೇಸು ಕ್ರಿಸ್ತ ನಂಬಿದಾಗ ನಾನು ಯೇಸು ಕ್ರಿಸ್ತನ ರಕ್ಷಣೆ ಹೇಗೆ ಹೊಂದಿದೆ ಅಂದ್ರೆ, ಯಾರೋ ಒಬ್ಬರು ಬಂದು ಏನೋ ಮೋಡಿ ಮಾಡಿದಕ್ಕೆ ನಾನು ಯೇಸು ಕ್ರಿಸ್ತ ನಂಬಲಿಲ್ಲ. ಯಾರೋ ಒಬ್ಬರು ಬಂದು ಏನೋ ಹೇಳಿ ಮಾಡಿದಕ್ಕೆ ನಾನು ಯೇಸು ಕ್ರಿಸ್ತ ನಂಬಲಿಲ್ಲ. ನಾನು ಯೇಸು ಕ್ರಿಸ್ತ ನಂಬಿದ್ದು ನನ್ನ ಹೃದಯದಲ್ಲಿ ಆತ ಪ್ರವೇಶ ಮಾಡಿದ್ದಕ್ಕೆ. ನಾನ್ ರಕ್ಷಣೆ ಹೊಂದಿದ್ದು ನನಗೆ ಚೆನ್ನಾಗಿ ಗೊತ್ತು. ಒಂದಿನ ಒಬ್ಬ ದೈವ ಸೇವಕರು ಹೇಳ್ತಾ ಇದ್ದಾರೆ, ರಕ್ಷಣೆ ಅಂದ್ರೆ ಏನಂತ ಹೇಳುವಾಗ ಭಯ ಉಂಟು ನನಗೆ.
ನನಗೆ ಗೊತ್ತು ಸ್ಪಷ್ಟವಾಗಿ ನಾನು ರಕ್ಷಣೆ ಹೊಂದಿದ್ದೇನೆ ಅಂತ ಹೇಳಿ. ನನಗೆ ಗೊತ್ತು ಸ್ಪಷ್ಟವಾಗಿ ನಾನು ಯೇಸು ಕ್ರಿಸ್ತನ ಮೇಲೆ ನಂಬಿಕೆ ಇಟ್ಟು ನಾನು ಹೇಗೆ ತ್ಯಾಗವಾಗಿ ಜೀವಿಸ್ತಾ ಇದ್ದೇನೆ, ನನ್ನ ಕರ್ತನಿಗಾಗಿ ಹೇಗೆ ಬದುಕ್ತೇನೆ, ನಾನು ಹಣಕ್ಕಾಗಿ ಬದುಕಲಿಲ್ಲ, ಮನುಷ್ಯನಿಗಾಗಿ ಬದುಕಲಿಲ್ಲ, ಇವ್ರು ನನಗೆ ಇಷ್ಟ, ಇವ್ರು ಹೀಗೆ ಹಾಗೆ ಅಂತೇಳಿ ನಾನು ಯಾವತ್ತೂ ಕ್ರಿಸ್ತನ ಹಿಂಬಾಲಿಸಲಿಲ್ಲ. ನಾನು ಯೇಸು ಕ್ರಿಸ್ತನಿಗಾಗಿ ಯೇಸು ಕ್ರಿಸ್ತನ ಹಿಂಬಾಲಿಸಿದೆ. ಇವತ್ತಿಗೂ ಸಹ ಆತನಿಗಾಗಿ ಆತನ ಹಿಂಬಾಲಿಸ್ತಾ ಇದ್ದೆ ಬಿಟ್ರೆ ಯಾರಿಗೋಸ್ಕರನೂ ಅಲ್ಲ, ಯಾರಿಗೋಸ್ಕರ ಅಲ್ಲ, ಯಾರೋ ಬಂದಿದ್ದಕ್ಕೂ ಅಲ್ಲ, ಯಾರೋ ಹೋಗಿದ್ದಕ್ಕೂ ಅಲ್ಲ. ಈಗ ನಾನು ಆ ರೀತಿಯಾಗಿ ಯೇಸು ಕ್ರಿಸ್ತನ ರಕ್ಷಣೆ ಒಳಗಿದ್ದಾಗ ಅವತ್ತು ನನಗೆ ಭಯ ಬಂದ್ಬಿಡ್ತು. ನಾನು ಅವತ್ತು ಪ್ರಾರ್ಥನೆ ಮಾಡಿದೆ, ನೀವು ನಂಬ್ತಿರಲ್ಲ ಗೊತ್ತಿಲ್ಲ, ನಿಮ್ಮ ಹಾಗೆ ಕುತ್ಕೊಂಡಿದ್ದೆ, ನಾನು ಕಣ್ಮುಚ್ಚಿ ಪ್ರಾರ್ಥನೆ ಮಾಡಿದೆ, ದೇವ್ರೇ, ಒಂದ್ ವೇಳೆ ನಾನು ಮೂರ್ಖತನದಿಂದ ನಾನು ರಕ್ಷಣೆ ಹೊಂದಿದ್ದೇನೆ ಅಂತೇಳಿ ಮೋಸ ಹೋಗಿರ್ಬೋದು, ನಾನು ರಕ್ಷಣೆ ಹೊಂದಿದ್ದೇನೆ ಅಂತ ಅನ್ಕೊಂಡಿರ್ಬೋದು ನಾನು. ಓ ಹೌದು ಹೌದು, ನಾನು ರಕ್ಷಣೆ ಹೊಂದಿದ್ದೇನೆ, ನಾನು ಇಷ್ಟು ವರ್ಷ ಸೇವೆ ಮಾಡಿದ್ದೇನೆ, ಇಷ್ಟು ವರ್ಷ ನಾನು ಆತ್ಮಗಳನ್ನ ಸಂಪಾದಿಸಿದ್ದೇನೆ, ನಾನು ವಾಕ್ಯ ಹೇಳಿದಾಗ ನನ್ನ ಮುಂದೆ ಅಂತ ಕಾಳನಾಯಕ ಅನ್ನುವಂಥ ವ್ಯಕ್ತಿ ವಾಕ್ಯ ಕೇಳಿಸ್ಕೊಂಡಿದ್ದಾನೆ ಅಂತ ನಾನು ಹೇಳ್ಬೋದು. ಭಯ. ಇವತ್ತು ನನ್ನ ಮೂಢ ಬುದ್ಧಿಯಿಂದ ನಾನು ತಪ್ಪಾಗಿ ಒಪ್ಕೊಂಡ್ರೆ ಒಂದು ದಿನ ನಾನು ಪರಲೋಕ ಕಳ್ಕೊಳ್ಬೇಕಾಗ್ತದೆ. ಹಾಗಾಗಿ ನಿನ್ ಜೀವಿತ ದೇವರ ಚಿತ್ತದಲ್ಲಿ ಇರೋದಾದ್ರೆ ಆ ದೇವರ ಚಿತ್ತನ ಗುರುತಿಸು, ಆ ಗುರುತಿಸು ದೇವರ ಚಿತ್ತನ. ನಾನು ಹೇಳ್ತೀನಿ, ಮತ್ತೆ ನಾನು ನಿಮಗೆ ರಿಪೀಟ್ ಮಾಡ್ತೀನಿ, ನಿನ್ ಹೃದಯದ ಆಸೆ ಬಯಕೆ ಅದಲ್ಲ ದೇವರ ಚಿತ್ತ. ನಾನು ಮತ್ತೆ ನಿಮಗೆ ರಿಪೀಟ್ ಮಾಡ್ಬಿಡ್ತೇನೆ. ಏ ನನಗೆ ಇದು ಇಷ್ಟ ಆಗ್ತದಪ್ಪ, ನನಗೆ ಇಷ್ಟ ಅನಿಸ್ತದೆ, ಅದಕ್ಕೆ ದೇವರ ಚಿತ್ತ, ಅದಲ್ಲ ದೇವರ ಚಿತ್ತ. ದೇವರ ಚಿತ್ತ ಅನ್ನೋದು ದೇವರಿಗೆ ಇಷ್ಟ, ದೇವರ ಹೃದಯದಲ್ಲಿರುವಂಥದ್ದು ನೀನ್ ಇಷ್ಟಪಡ್ಬೇಕು, ನೀನ್ ಬಯಸ್ಬೇಕು. ದೇವರ ಹೃದಯ, ದೇವರ ಚಿತ್ತ ಅನ್ನುವಂಥದ್ದು ಬಹಳ ವಿಶೇಷವಾದ್ದು. ಹಾಗಾಗಿ ನಿನ್ನ ಜೀವಿತದಲ್ಲಿ ದೇವರ ಚಿತ್ತವನ್ನ ಗುರುತಿಸು. ಜೀವಿಸ್ತಾ ಇದೆಯಾ, ವರ್ಷಗಳು ಕಳೆದು ಹೋಗ್ತಾ ಇದ್ದಾವೆ, ಕಾಲಗಳು ಕಳೆದು ಹೋಗ್ತಾ ಇದ್ದಾವೆ, ನಿನ್ ಜೀವನದಲ್ಲಿ ದೇವರ ಚಿತ್ತವನ್ನು ಗುರುತಿಸಿದ್ಯಾ? ದೇವರ ಚಿತ್ತವನ್ನ ಗುರುತಿಸಿದ್ದಾದ್ರೆ, ಒಂದ್ ವೇಳೆ ಹೌದು ನಿನ್ ಜೀವನದಲ್ಲಿ ದೇವರ ಚಿತ್ತ ಇದೆ ಅಂತ ನಿನ್ ಗೊತ್ತಾಯ್ತಾ, ಹಾಗಾದ್ರೆ ಜಾಗ್ರತೆ ಕೆಡಿಸ್ಕೋ, ದೇವರ ಚಿತ್ತದಲ್ಲೇ ಇರು. ದೇವರ ಚಿತ್ತ ಬಿಟ್ಟು ಎಡಕ್ಕಾಗ್ಲಿ ಬಲಕ್ಕಾಗ್ಲಿ ಹೋಗ್ಬೇಡ. ನಾನು ಮತ್ತೆ ನಿಮ್ಗೆ ರಿಪೀಟ್ ಮಾಡ್ತೇನೆ, ನಿನ್ ಜೀವನದೊಳಗೆ ಒಂದ್ಸಾರಿ ದೇವರ ಚಿತ್ತ ಇದು ಅಂತ ಗೊತ್ತಾಯ್ತು ಅಂತ ಇಟ್ಕೋ, ಅದನ್ನ ಬಿಟ್ಟು ಎಡಕ್ಕಾಗ್ಲಿ ಬಲಕ್ಕಾಗ್ಲಿ ಹೋಗ್ಬೇಡ. ಅದು ಬೇಕಾದ್ರೆ ಪ್ರಪಂಚನ ಬಿಟ್ಟು ಹೋಗ್ಲಿ, ತೊಂದರೆ ಇಲ್ಲ. ಯಾರು ಬೇಕಾದ್ರೆ ಸನ್ಮಾನಿಸ್ಲಿ, ತೊಂದರೆ ಇಲ್ಲ. ಯಾರು ಅವಮಾನ ಪಡಿಸ್ಲಿ, ತೊಂದರೆ ಇಲ್ಲ. ನಿನ್ಗೊಂದ್ಸಾರಿ ದೇವರ ಚಿತ್ತ ಅಂತ ಗೊತ್ತಾಯ್ತಾ, ಪ್ರಪಂಚನೇ ಒಂದ್ ಪಕ್ಷ ನಿಂತ್ಕೊಂಡಿದ್ರು ಸಹ ನಿನ್ನ ಪಕ್ಷ ದೇವರಿರ್ತಾನೆ. ಹಾಗಾಗಿ ಅದ್ರ ಬಗ್ಗೆ ತಲೆ ಕೆಡಿಸ್ಕೋಬೇಡ. ದೇವರ ಚಿತ್ತ ಬಿಟ್ಟು ಎಡಕ್ಕೆ ಬಲಕ್ಕೆ ಹೋಗ್ಬೇಡ. ದೇವರ ಚಿತ್ತ ಬಿಟ್ಟು ಹೋಗೋದಂದ್ರೆ ನಾನು ಹೇಳಕ್ ಕೇಳಿಸ್ಕೊಳ್ರಿ, ದೊಡ್ಡ ಜೀವನ ಬೇಕಾಗಿಲ್ಲ. ದೇವರ ಚಿತ್ತ ಬಿಟ್ಟು ಹೋಗೋದಕ್ಕೆ ಒಂದ್ ಸಣ್ಣ ಆಲೋಚನೆ ಸಾಕು. ದೇವರ ಚಿತ್ತವನ್ನ ಬಿಟ್ಟು ಹೋಗೋದಕ್ಕೆ ಒಂದು ಸಣ್ಣ ಆಲೋಚನೆ ಸಾಕು. ಹಾಗಾಗಿ ಕರ್ತನಲ್ಲಿ ಪ್ರೀತಿ ಉಳ್ಳ ದೇವ ಜನವೇ, ಜಾಗ್ರತೆ ಕೇಳಿಸ್ಕೋ. ನಿನ್ ಜೀವನದೊಳಗೆ ದೇವರ ಚಿತ್ತ ಗೊತ್ತಾಯ್ತಾ, ಹಾಗಾದ್ರೆ ಅದನ್ನ ಬಿಟ್ಟು ಎಡಕ್ಕಾಗ್ಲಿ ಬಲಕ್ಕಾಗ್ಲಿ ಹೋಗ್ಬೇಡ. ಯಾರು ಬೇಕಾದ್ರೆ ಬಿಟ್ಟು ಹೋಗ್ಲಿ, ನೀನ್ ದೇವರ ಚಿತ್ತ ಬಿಟ್ಟು ಇದ್ದಾಗ ಯಾರು ಬೇಕಾದ್ರೂ ಬಿಟ್ಟು ಹೋಗ್ಲಿ, ಕೇರ್ ಮಾಡ್ಬೇಡ ಅದ್ರ ಬಗ್ಗೆ.
ನೀನ್ ಕೇರೆ ಮಾಡಕ್ ಹೋಗ್ಬೇಡ. ಕೇಳಿಸ್ಕೊಳ್ಳಿ, ಜಾಗ್ರತೆ ಕೇಳಿಸ್ಕೊಳ್ಳಿ. ನಾನು 2000ನೇ ಇಸ್ವಿಯಲ್ಲಿ, ಅಂದ್ರೆ ಇವತ್ತಿಗೆ ಈ ವರ್ಷಕ್ಕೆ 25 ವರ್ಷ ನನ್ನ ಸೇವೆಗೆ ಬಂದು 25 ವರ್ಷ ಕರ್ತನ ಸೇವೆ ಮಾಡಿದ್ದೆ. ಕರ್ತನ ಕೃಪೆಯಿಂದ ಹೇಗೆ 25 ವರ್ಷ ನಾನು ಬದುಕ್ತು, ನಾನು ಸೇವೆ ಮಾಡಿದ್ದೇನೋ ನನಗೆ ಗೊತ್ತೇ ಇಲ್ಲ. ಯಾಕಂದ್ರೆ ನಾನು ಸಾಯ್ಬೇಕಾದ ಸ್ಥಿತಿಯಲ್ಲಿದ್ದಾಗ ನನ್ನ ಕಡೆ ಗಳಿಗೆಯಲ್ಲಿ ಯೇಸು ಕ್ರಿಸ್ತ ನನ್ನ ರಕ್ಷಿಸಿದ್ರು. ನಾನು ಯೇಸು ಕ್ರಿಸ್ತ ನಂಬುವಾಗ ನಾವು ಕ್ರಿಸ್ತನ್ನೇ ಪ್ರೀತಿಸಿದ್ವಿ, ನಾವು ಯಾವುದೇ ಮನುಷ್ಯನ ಪ್ರೀತಿಸಲಿಲ್ಲ. ನಾವು ಯೇಸು ಕ್ರಿಸ್ತನೇ ಹಿಂಬಾಲಿಸಿದ್ವಿ, ಯಾರೋ ಒಬ್ಬರನ್ನ ಹಿಂಬಾಲಿಸಲಿಲ್ಲ. ನಮ್ಗೆ ಯೇಸು ಕ್ರಿಸ್ತನ ಬಿಟ್ರೆ ಬೇರೆ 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 ಪ್ರಪಂಚನೇ ಗೊತ್ತಿಲ್ಲ ನಮ್ಗೆ. ಈಗ ಈ ರೀತಿಯಲ್ಲಿ ಹೋಗ್ತಾ ಇದ್ದಾಗ ಸ್ವಲ್ಪ ವರ್ಷಗಳ ನಂತರ ದೇವರು ನನ್ನನ್ನ ಸೇವೆ ಕರೆದ್ರು. ಸೇವೆ ಕರೆದಾದ್ಮೇಲೆ ನಾನು ಸೇವೆ ಬಂದೆ. ಸೇವೆ ಬಂದಾದ್ಮೇಲೆ ನಾನು ಸಂಸ್ಥೆಯಲ್ಲಿ ಕೆಲಸ ಮಾಡ್ತಾ ಇದ್ದೆ. ಒಂದು ಸಂಸ್ಥೆಯಲ್ಲಿ ಕೆಲಸ ಮಾಡ್ತಿದ್ದಾಗ ಆ ಸಂಸ್ಥೆನ ದೇವರು ಬಿಡೋದಕ್ಕೋಸ್ಕರ ನನ್ಗೆ 2004ನೇ ಇಸ್ವಿಯಲ್ಲಿ ಹೇಳಿದ್ರು. ಅಂದ್ರೆ ಬರೋಬ್ಬರಿ ಇಲ್ಲಿಗೆ 21 ವರ್ಷ. 21 ವರ್ಷದ ಹಿಂದೆ ಆ ಸಂಸ್ಥೆ ಬಿಡೋದಕ್ಕೆ ದೇವರು ನನಗೆ ಹೇಳಿದ್ರು. ಅದಾದ್ಮೇಲೆ 2006ನೇ ಇಸ್ವಿಯಲ್ಲಿ ನನ್ನ ಮದುವೆ ಆಯ್ತು. 2006ನೇ ಇಸ್ವಿಯಲ್ಲಿ ನನ್ನ ಮದುವೆ ಆದಾಗ ನಾನು ದೇವರ ಸನ್ನಿಧಿಯಲ್ಲಿ ಕೂತ್ಕೊಂಡೆ. ದೇವರ ಸನ್ನಿಧಿಯಲ್ಲಿ ಕೂತ್ಕೊಂಡು ಹಗಲು ರಾತ್ರಿ ನಾನು ದೇವರನ್ನ ಕೇಳೋಕೆ ಸ್ಟಾರ್ಟ್ ಮಾಡಿದೆ. ದೇವರೇ, ನಿನ್ ಚಿತ್ತ ಏನು? ನಿನ್ ಚಿತ್ತ ನಾನು ಏನ್ ಮಾಡ್ಬೇಕಂತ ಬಯಸ್ತೀನಿ? ನೀನು ನಿನ್ನ ಆಲೋಚನೆ, ನಿನ್ನ ಮಾರ್ಗ, ನಾನು ಏನ್ ಮಾಡ್ಬೇಕು, ಹೇಗಿರ್ಬೇಕಂತ ನೀನ್ ಬಯಸ್ತೀನಿ ಅಂತ ಹೇಳಿ ನಾನು ದೇವರ ಹತ್ರ ಪ್ರಾರ್ಥಿಸಿದಾಗ ದೇವರು ಸ್ಪಷ್ಟವಾಗಿ ನನಗೆ ತೋರಿಸ್ಕೊಟ್ರು ನನ್ನ ಜೀವಿತ ಏನು ಅಂತ ಹೇಳಿ. ಅವತ್ತು ನನ್ನ ಜೀವನ ಏನಂತ ಫಸ್ಟ್ ತೋರಿಸ್ಕೊಟ್ಟು ದೇವ್ರೇನ್ ಗೊತ್ತಾ? ನನ್ನನ್ನ ಬಿಟ್ಟರೆ ಬೇರೆ ಯಾರು ನಂಬಾರ್ದು, ಹಣ ನಂಬಾರ್ದು, ಮನುಷ್ಯ ನಂಬಾರ್ದು, ಇವ್ರು ಬರ್ತಾರಂತ ಹೆಚ್ಚಿಸ್ಕೊಳ್ಬಾರ್ದು, ಇವ್ರು ಬಿಟ್ಟು ಹೋಗ್ತಾರಂತ ಕುಗ್ಗೋಗ್ಬಾರ್ದು, ನನ್ನ ಮಾತ್ರ ನಂಬೇಕು ನೀನು. ಆಯ್ತು ದೇವ್ರೆ. ಎರಡನೇದು, ನನ್ಗೋಸ್ಕರವಾಗಿ ಸೇವೆ ಮಾಡ್ಬೇಕು. ಯಾರೋ ಒಬ್ರು ಹಣ ಕೊಡ್ತಾರಂತ ಸೇವೆ ಮಾಡಬಾರ್ದು, ಯಾರೋ ಒಬ್ರು ಇದು ನಿನ್ಗೆ ಹೇಳ್ತಾರಂತ ಸೇವೆ ಮಾಡಬಾರ್ದು. ನೀನು ನನ್ನ ಸೇವೆ ನನ್ಗಾಗಿ ಮಾಡ್ಬೇಕು. ಮೂರನೇದಾಗಿ, ಜನರನ್ನ ಆದಷ್ಟು ಮಟ್ಟಿಗೆ ನಿನ್ನ ಹತ್ರ ಇಟ್ಕೊಳ್ಳದೆ ನನ್ನ ಹತ್ರ ಕಳಿಸ್ಬೇಕು. ನಿನ್ನ ಹತ್ರ ಇಟ್ಕೊಳ್ಳದೆ ನನ್ನ ಹತ್ರ ಕಳಿಸ್ಬೇಕು. ಯಾಕಂದ್ರೆ ಇವತ್ತು ಹೆಚ್ಚಿನ ಭಾಗ ವಿಶ್ವಾಸ ನೀವೆಲ್ಲರೂ ಎಲ್ಲಿ ಇಟ್ಕೊಳ್ತೀರಿ ಗೊತ್ತಾ? ನನ್ನ ಹತ್ರ ಬಂದು ಅಷ್ಟೇ ನಿಂತ್ಕೊಳ್ತೀರಿ. ನನ್ನ ಸೇವಾ ಜೀವಿತ ಮಾಡಿದಂತ ನಾನು ಕಂಡಂತ ಅತಿ ದೊಡ್ಡ ದುಃಖದ ವಿಷಯ ಏನ್ ಗೊತ್ತಾ? ಎಲ್ಲ ಜನರು ನನ್ನ ಮುಂದೆ ಬಂದು ನಿಂತ್ಕೊಳ್ತೀರಿ, ಆದ್ರೆ ನೀವು ಯಾರು ಸಹ ಕ್ರಿಸ್ತನ ಬಳಿಗೆ ಹೋಗ್ಲಿಕ್ಕೆ ಟ್ರೈ ಮಾಡ್ಲಿಲ್ಲ ನೀವು. ಆದ್ರೆ ನನ್ನ ಜೀವಿತ ಕಾಲವೆಲ್ಲ ನಾನು ಪ್ರಯಾಸ ಪಟ್ಟಿದ್ದೇನೆ ಗೊತ್ತಾ? ಕ್ರಿಸ್ತನ್ ನೋಡ್ರಿ, ಕ್ರಿಸ್ತನ್ ನೋಡ್ರಿ, ನಾನು ನೋಡ್ಬೇಡ್ರಿ, ಇವತ್ತಿರ್ತೀನಿ ನಾನು ಸತ್ತೋಗ್ತೀನಿ ನಾಳೆ. ಯೇಸು ಕ್ರಿಸ್ತನ್ ನೋಡ್ರಿ, ಇದನ್ನ ಹೇಳ್ಕೊಟ್ಟೆ ನಾನು ನಿಮಗೆ. ಯೇಸು ಕ್ರಿಸ್ತನ ಹಿಂಬಾಲಿಸ್ರಿ. ಯೇಸು ಕ್ರಿಸ್ತನ್ ಏನ್ ಹೇಳ್ತಾನೆ? ಮೂರನೇ ವಿಷಯ, ಈ ವಿಷಯವನ್ನು ನನಗೆ ದೇವ್ರು ಯಾವಾಗ ಹೇಳಿದ್ರು, ನಾನು ಹೇಳೋ ಜಾಗ್ರತೆ ಕೇಳಿಸ್ಕೊಳ್ರಿ. ಅವತ್ತಿಂದ ನಾನು ಕ್ರಿಸ್ತನ ಹಿಂಬಾಲಿಸ್ಲಿಕ್ಕೋಸ್ಕರ ಪ್ರಾರ್ಥನೆ ಮಾಡಕ್ ಸ್ಟಾರ್ಟ್ ಮಾಡಿದೆ. ಆ ದಿನಗಳು ಬಹಳ ಕಷ್ಟ ನನಗೆ. ಊಟಕ್ಕಿಲ್ಲ ನನಗೆ, ನನಗೆ ಬಟ್ಟೆಗಿಲ್ಲ, ನನ್ನ ಮಗುವಿಗೆ, ನನ್ನ ಮಗಳು ಇವತ್ತು ನೀವು ಇಲ್ಲಿ ನೋಡ್ತಾ ಇದ್ರೆ 18 ವರ್ಷದ ಮಗಳ ಕೂತ್ಕೊಂಡಿದ್ದಾಳೆ ಇವತ್ತು. ಅದೇ ನನ್ನ ಮಗಳು ನನ್ನ ಹತ್ರ ಈಗ ನನಗೆ ಹೇಳ್ತಾ ಇದ್ದ ಈ ವಿಷಯ ಆದಾಗ ಅವಳಿಗೆ ಬರೀ 13 ದಿನದ ಮಗು.
ಆ 13 ದಿನದ ಮಗುವಿಗೆ ಹಾಲು ಕೊಡ್ಲಿಕ್ಕೆ ನನ್ನ ಹತ್ರ ಕಾಸಿಲ್ಲ. ಅವತ್ತು ಅವಳ ದಿನ ಪೂರ್ತಿಯ ಊಟ 10 ರೂಪಾಯಿ, 6 ರೂಪಾಯಿ ಹಾಲು, 4 ರೂಪಾಯಿ ಬಿಸ್ಕೆಟ್, ಆ ರೀತಿ ಕೊಟ್ಟು. ಅವತ್ತು ಸಹ ಮನೆ ಬಾಡಿಗೆ ಕಟ್ಟಕ್ಕೆ ಹಣ ಇಲ್ಲ, ಅವತ್ತು ಸಹ ನಮ್ಮ ಹತ್ರ ರೇಷನ್ ಹಣ ಇಲ್ಲ. ಅಯ್ಯೋ ಕಷ್ಟ, ಹೋರಾಟ, ಒಂದ್ ಕಡೆ ಕುಟುಂಬದ ತೊಂದರೆಗಳು, ಇನ್ನೊಂದ್ ಕಡೆ ಅಣ್ಣ ತಮ್ಮದ ತೊಂದರೆಗಳು, ಇವೆಲ್ಲವೂ ನಡುವೆ ಕರ್ತನೆ ನಾನು ನಿನ್ನನ್ನೇ ಹಿಂಬಾಲಿಸ್ತೇನೆ, ನಿನ್ನನ್ನು ನಂಬಿ ಜೀವಿಸ್ತೇನೆ. ಎಷ್ಟೋ ಪ್ರಾಬ್ಲಮ್ಗಳು ಬಂತು. ದೇವರ ಚಿತ್ತ ಇದೆ ಅಂತ ಗೊತ್ತಾದಾಗ ಏನೇ ಬಂದ್ರು ಸಹ ನಾನು ಆ ಕಡೆ ಈ ಕಡೆ ಕದಲಿಲ್ಲ, ಕದಲೇ ಇಲ್ಲ. ನಾನು ಯಾಕೆ ಹೇಳ್ತಾ ಇದ್ದೀನಿ ಅಂದ್ರೆ, ಪ್ರಿಯ ಜನವೇ ಜಾಗ್ರತೆ ಕೇಳಿಸ್ಕೊ. ಇವತ್ತಿಗೂ ಸಹ ನಾನು ಹೇಳೋ ಜಾಗ್ರತೆ ಕೇಳಿಸ್ಕೊಡ್ರಿ. ನೀವಲ್ಲ ಎಲ್ಲ ನನ್ನ ಬಿಟ್ಟು ಹೋದ್ರು ಸಹ ನಾನು ಯೇಸು ಕ್ರಿಸ್ತನ ಚಿತ್ತವನ್ನೇ ಹಿಂಬಾಲಿಸ್ತೇನೆ. ನೀವಲ್ಲ ಎಲ್ಲರೂ ನನ್ನ ಬಿಟ್ಟು ಹೋದ್ರು ಸಹ ಯೇಸು ಕ್ರಿಸ್ತನ ಚಿತ್ತವನ್ನೇ ಹಿಂಬಾಲಿಸ್ತೇನೆ. ಇವತ್ತು ನನ್ನ ಮಕ್ಕಳಿದ್ದಾರೆ. ನನ್ನ ಮಕ್ಕಳು ನನಗೆ ಪ್ರಪಂಚದಲ್ಲೇ ನನ್ನ ಬಹಳ ಇಷ್ಟಪಡುವಂತ, ಅತಿ ಹೆಚ್ಚಾಗಿ ಇಷ್ಟಪಡುವಂತ, ನನ್ನ ಪ್ರಾಣಕ್ಕೆ ಪ್ರಾಣವಾಗಿ ಪ್ರೀತಿಸುವಂತ ನನ್ನ ಮಕ್ಕಳು. ನನ್ನ ಮಕ್ಕಳು ಬಿಟ್ಟು ಹೋದ್ರು ಸಹ ನಾನು ಇದೇ ಮಾತನ್ನು ಹೇಳ್ತೇನೆ, ನನ್ನ ಕರ್ತನ ಚಿತ್ತನೇ ನಾನು ಮಾಡ್ತೇನೆ. ಯಾಕೆ ಗೊತ್ತಾ? ನಿನ್ ಜೀವನದಲ್ಲಿ ದೇವ್ರ ಚಿತ್ತ ಗೊತ್ತಾದ್ರೆ ನೀವು ದೇವ್ರ ಚಿತ್ತ ಹಿಂಬಾಲಿಸ್ತೀರಿ. ನೀವು ದೇವ್ರ ಚಿತ್ತ ಬಿಟ್ಟು ಎಡಕ್ ಬಲಕ್ ಹೋಗ್ಬಾರ್ದು. ನಿಮ್ಮ ಆಸೆ ಬಯಕೆಗಳು ಏನ್ ಬೇಕಾದ್ರೂ ಇರ್ಬೋದು, ಹೇಗ್ ಬೇಕಾದ್ರೂ ಇರ್ಬೋದು. ನೀವು ದೇವರ ಚಿತ್ತ ಗುರುತಿಸಿದ್ರ ದೇವ್ರ ಚಿತ್ತ ಬಿಟ್ಟು ಎಡಕ್ಕೆ ಬಲಕ್ಕೆ ಹೋಗ್ಬೇಡ, ಎಡಕ್ಕೆ ಬಲಕ್ಕೆ ಹೋಗ್ಬೇಡ. ದೇವರ ಚಿತ್ತವನ್ನು ಗುರುತಿಸಿ ದೇವರ ಚಿತ್ತದಲ್ಲಿ ನಿಂತ್ಕೋ. ನಾನು ಹೇಳೋ ಜಾಗ್ರತೆ ಕೇಳಿಸ್ಕೊಡ್ರಿ. ನಾವು ಕೆಲವು ಸಾರಿ ದೇವರ ಚಿತ್ತ ಬಿಟ್ಟು ಹೋಗುವಾಗ ಎಂತೆಂತ ಅನಾಹುತ ಆಗ್ತಾವ ಅಂತೇಳಿ ನಾನು ಮೂರು ವಿಷಯ ನಿಮ್ಮ ಮಧ್ಯದಲ್ಲಿ ಹೋಗಿ ಮಾತಾಡ್ತೇನೆ. ಬಹಳ ಭಯಂಕರವಾಗಿರ್ತವೆ. ಈ ದೇವರ ಚಿತ್ತವನ್ನ ಕಳ್ಕೊಂಡಂತ, ದೇವರ ಚಿತ್ತವನ್ನ ಬಿಟ್ಟು ಹೋದಂತ ಕೆಲವು ಜನರು ಮಾಡಿದಂತ ಕೆಲವು ಕಾರ್ಯಗಳ ನಿಮ್ಮ ಮಧ್ಯದಲ್ಲಿ ನಾನು ಮಾತಾಡ್ತೇನೆ. ಅದಕ್ಕೆ ನಾನು ಹೇಳೋ ಜಾಗ್ರತೆ ಕೇಳಿಸ್ಕೊಡ್ರಿ. ದೇವರ ಚಿತ್ತದಲ್ಲಿ ದೃಢವಾಗಿ ನಿಂತ್ಕೋ. ದೇವರಿಗೆ ಏನ್ ಹೇಳಿದ್ದಾನೆ, ಏನ್ ಮಾಡೋಕ್ ಹೇಳಿದ್ದಾನೆ, ಏನಂತ ತೋರಿಸಿದ್ದಾನೆ, ಅಲ್ಲಿ ನಿಂತ್ಕೋ. ಅಲ್ಲಿ ಬಿಟ್ಟು ಎಡಕ್ಕೆ ಬಲಕ್ಕೆ ಹೋಗ್ಬೇಡ. ಯಾರು ಏನ್ ಬೇಕಾದ್ರೂ ಅನ್ಕೊಳ್ಳಿ, ಕೇರ್ ಮಾಡ್ಬೇಡ ಅದ್ರ ಬಗ್ಗೆ. ಯಾರನ್ನ ಸನ್ಮಾನಿಸ್ಲಿ, ಯಾರನ್ನ ಅವಮಾನ ಪಡಿಸ್ಲಿ, ಯಾರನ್ನ ಪ್ರೀತಿಸ್ಲಿ, ಯಾರನ್ನ ದ್ವೇಷಿಸ್ಲಿ, ನೀನು ನೀನಾಗೆ ಕ್ರಿಸ್ತನ ಮುಂದೆ ನಿಂತ್ಕೋ. ನೀನು ನೀನಾಗೆ ಕ್ರಿಸ್ತನ ಮುಂದೆ ನಿಂತ್ಕೋ. ಯಾಕಂದ್ರೆ ನೀನು ನೀನಾಗೆ ಕ್ರಿಸ್ತನ ಮುಂದೆ ಹೋದ್ರೆ ಆತನು ಆತನಾಗೆ ನನ್ನ ಅಂಗೀಕರಿಸ್ತಾನೆ, ಆತನ ಆತನಾಗೆ ನನ್ನ ಅಂಗೀಕರಿಸ್ತಾನೆ. ಹಾಗಾಗಿ ನಿನ್ನ ಜೀವಿತ ಕ್ರಿಸ್ತನ ಮುಂದೆ ಶುದ್ಧವಾಗಿ.